ಏನು ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಪದೇ ಪದೇ ಅದಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ. ಯಾಕಂದರೆ ಒಂದು ಪುಣ್ಯಕ್ಷೇತ್ರ, ಒಂದು ಸರ್ಕಾರ ಮಾಡದೇ ಇರೋ ಕೆಲಸವನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೂಲಕ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾಯಿದ್ದಾರೆ. ಮತ್ತು ಬಹುತೇಕ ನಮ್ಮದು ಆ ಪುಣ್ಯಕ್ಷೇತ್ರಕ್ಕೆ ನಡ್ಕೊಳ್ಳದೇ ಇರೋರೇ ಇಲ್ಲ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಯಾರೋ ಒಬ್ಬ ಅನಾಮಿಕ ಬಂದು ಹೇಳ್ದ ಅಂದ ತಕ್ಷಣ ಎಸ್ ಐ ಟಿ ತನಿಖೆ ಮಾಡೋದು, ಅಥವಾ ಅವ್ನು ಹೇಳ್ದಲ್ಲೆಲ್ಲ ತೋರಿಸ್, ಫಸ್ಟ್ ಹದಿಮೂರು ಪಾಯಿಂಟ್ ಅಂದರು, ಈಗ ಅದು ಎಲ್ಲೆಲ್ಲೋ ಆಗಿತ್ತು, ಅವ್ನು ತೋರಿಸ್ದಲ್ಲೆಲ್ಲ ಎಲ್ಲಿ ತನಕ ಅಂದರೆ ಗೊಮ್ಮಟೇಶ್ವರನ ಗುಡ್ನ ನಿಲ್ಲಿಸಿದಂಥ ಅದ್ರ ಬುಡಕ್ಕೆ ತೋರಿಸ್ದಲ್ಲಿ ಹೋಗಿ ಅಗ್ದಿದ್ದಾರೆ ಇವರು. ಇದೆಲ್ಲೋ ಒಂದು ಕಡೆ ಹಿಂದೂಗಳ ಭಾವನೆಗಳ ಮೇಲೆ ಭಾಳ ಧಕ್ಕೆ ಆಗಿದೆ. ಇದಕ್ಕೆ ನಾವು ನಾಡಿದ್ದು ಹೋರಾಟ ಏನು ನಾಳೆ ನಡೆಸ್ತಾ ಇದ್ದೀವಿ, ಪುಣ್ಯಕ್ಷೇತ್ರಗಳ ಸಂರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರದ ಹೆಸರಿನಲ್ಲಿ ಹೋರಾಟ ನಡೀತಾ ಇದೆ. ಅದಕ್ಕೆ ನನ್ನ ಕೋರಿಕೆ ಏನಂದರೆ, ಎಲ್ಲ ದೇವಸ್ಥಾನಗಳ ಸಮಿತಿಯವರು, ದೇವಸ್ಥಾನದ ಭಕ್ತರು, ಶೃಂಗೇರಿ ಮತ್ತು ಹರಿಹರಪುರ, ಬಂಡಿಗಡಿ ಎಲ್ಲ ಮಠದ ಭಕ್ತರುಗಳು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಯಾಕಂದರೆ ಇವತ್ತು ಧರ್ಮಸ್ಥಳಕ್ಕಾಗಿದ್ದ ಪರಿಸ್ಥಿತಿ ನಾಳೆ ನಮ್ಮಲ್ಲಿಗಾಗಲ್ಲ ಅಂತ ಏನು ಹೇಳಲಿಕ್ಕಾಗಲ್ಲ. ನೋಡಿ, ಒಂದು ರಾಹುಲ್ ಗಾಂಧಿಯವರು ವಯನಾಡಲ್ಲಿ ಸ್ಪರ್ಧೆ ಮಾಡಿದ ಮೇಲೆ ಇದಕ್ಕೆಲ್ಲ ಜೀವ ಬಂದಂಗಾಯಿತು. ನೀವು ಅಲ್ಲಿ ಅವರು ಸಂಸದರಾದ ಮೇಲೆ ಶಬರಿಮಲೈನ ಹತ್ತಿಕ್ಕೂ ಕೆಲಸ ಮಾಡಿದ್ರು, ಶಬರಿಮಲೈನಲ್ಲಿ ಹೋಗಿ ಕಿರಿಕಿರಿ ಮಾಡಿದ್ರು, ಈಗ ಧರ್ಮಸ್ಥಳದವ್ರು ಮಾಡ್ತಾಯಿದ್ದಾರೆ. ಎಲ್ಲ ಅದರದ್ದು ಹಿಂದೆ ಕೇರಳದವರ ಹಿತಾಸಕ್ತಿ, ಕೇರಳದವರ ಕೈವಾಡ ಇರೋದು ನಾವು ಕಾಣ್ತೇವೆ. ನಾವು ಮೊನ್ನೆ ಸಿದ್ದರಾಮಯ್ಯ ಇವ್ರು ಹೇಳಿದ್ದಾರೆ, ಎಡಪಂಥೀಯರು ಒತ್ತಡಕ್ಕೆ ಮಾಡೋದು ನಾವು ಮಾಡೋದು ಅಂತ ದಿನೇಶ್ ಗುಂಡೂರಾವ್ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಎಸ್ ಐ ಟಿ ರಚನೆ ಮಾಡೋದಿಲ್ಲ ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳಿದವರು, ವೇಣುಗೋಪಾಲ್ ಬಂದೋದ ತಕ್ಷಣ ಮರುದಿನನೇ ಎಸ್ ಐ ಟಿ ರಚನೆ ಮಾಡ್ತಾರೆ. ಎಸ್ ಐ ಟಿ ರಚನೆ ಮಾಡಿದ್ಮೇಲೆ ಅವ್ನ ಕಾಲಮಿತಿ ಇರಬೇಕು ಅವರಿಗೆ, ಎರಡು ದಿನ ಮೂರು ದಿನ. ಇದೇನು ಅವನು ಹೇಳ್ದಲ್ಲೆಲ್ಲ ಆಗಿದ್ದಾರೆ ಅಂತ ಹೇಳಿದ್ರೆ ನಾಳೆ ಅವನ ತಲೆಗೆ ಅವನು ಏನು ಅವನು ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೂ ಒಪ್ಪಿಲ್ಲ. ಮಂಗಳೂರು ಎಸ್ ಪಿ ಆರ್ ಹೇಳಿದರು, ನಾಳೆ ಅವನು ಸಿದ್ದರಾಮಯ್ಯನ ಮನೆ ಆವರಣದಲ್ಲಿ ಹುಗ್ದಿದ್ದೀನಿ ಅಂತ ನಗಿಸ್ತಾರೆ ಇವರು. ಇದು ಒಂದು ದುರಂತ ಇದು. ಇದು ಆದ್ದರಿಂದ ಇದ್ರ ಬಗ್ಗೆ ನಾವು ಎಲ್ಲ ಹಿಂದೂಗಳು ಎಚ್ಚೆತ್ಕೊಳ್ಬೇಕು. ಎಲ್ಲ ದೇವಸ್ಥಾನಗಳ ಎಲ್ಲ ಮಠದ ಸದ್ಭಕ್ತರು ನಾಡ್ದು ನಡೀತಕ್ಕಂಥ ಪ್ರತಿಭಟನಾ ಸಮಾವೇಶದಲ್ಲಿ ನಮಗೆ ಬಸ್ತಿ ಮಠದ ಮಠಾಧೀಶರು ಅಲ್ಲಿ ಸಾನ್ನಿಧ್ಯ ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಬಟ್ ಎಲ್ಲ ಮಠದವರು ಸಹ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ಹೋರಾಟವನ್ನು ತೀವ್ರಗತಿಯಲ್ಲಿ ಮಾಡಬೇಕು. ಎಲ್ಲರೂ ಧರ್ಮಸ್ಥಳದ ಭಕ್ತರು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು, ಪಕ್ಷಾತೀತವಾಗಿ ಪಾಲ್ಗೊಳ್ಬೇಕು. ಈ ಹೋರಾಟವನ್ನು ಯಶಸ್ವಿಗೊಳಿಸೋದ್ರ ಮೂಲಕ ನಾವು ಬಂದಿರತಕ್ಕಂಥ ಧರ್ಮಸ್ಥಳಕ್ಕೆ ಬರ್ ಮಾಡ್ತಾಲಿಕ್ಕೆ ಹೊರಟು ಮಾಡಲಿಕ್ಕೆ ಹೊರಟಿದ್ದಂಥ ಅಪಪ್ರಚಾರವನ್ನು ತಡೆ ಹಿಡಿಬೇಕು. ಮತ್ತು ಅವ್ರ ಮೇಲೆ ಅನಾಮಿಕನ್ನು ಮತ್ತು ಅವನ ಹಿಂದಿರೋರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತೇನೆ.